ಇಂದು ಮಂಡ್ಯ ನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಜೆಡಿಎಸ್ ಕಾರ್ಯಕರ್ತರಿಂದ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯವಾಗಿ ರಾಮಚಂದ್ರು, ಮಾಜಿ ನಗರಸಭಾ ಅಧ್ಯಕ್ಷ ನಾಗೇಶ್, ಕೆಟಿ ಶ್ರೀಕಂಠೇಗೌಡ, ಸುರೇಶ್, ಸಂದೀಪ್ ಹೀಗೆ ಹಲವು ಗಣ್ಯರು ಭಾಗವಹಿಸಿ ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿ ಮುಂದಿನ ರಾಜಕೀಯ ಜೀವನ ಅವರಿಗೆ ಸುಲಭವಾಗಲಿ ಎಂದು ದೇವರಲ್ಲಿ ಬೇಡಿಕೊಂಡರು.
ಹಿಂದಕ್ಕೆ ಬನ್ನಣ ಒಂಚೂರು, ಎಲ್ಲ ಕಾಣಲಿ.
ಬಗ್ಗೆ ನಿಮಗೆ ಗೊತ್ತಿದೆ, ಸಂಜೆ ಟ್ಯಾಕ್ಸ್ನಲ್ಲಿ ಮತ್ತು ಏಕ ಏನು ಚನ್ನಪಟ್ಟಣ, ರಾಮನಗರ, ಬಿಡದಿ, ಉದ್ದಕ್ಕೂ ಮೈಸೂರುವರೆಗೂ ಅವ್ರ ಕಾರ್ಯಕ್ರಮ ಒತ್ತಡ ಇದ್ರೂ ಸುಧಾ ಎಲ್ಲ ಕಡೆ ಬಂದು ಅವತ್ತು ಹುಟ್ಟುಹಬ್ಬದಲ್ಲಿ ಭಾಗವಹಿಸಿದರು. ನಾಳೆ ನಮ್ಮ ಕುಮಾರಣ್ಣವರು ಮತ್ತು ನಿಖಿಲಣ್ಣವರು ಉಲ್ವಾನದಲ್ಲಿ ಇವತ್ತು ಆನೇಕಲ್ಲು ಮತ್ತು ಬೆಂಗಳೂರು ಹೆಡ್ ಆಫೀಸ್ನಲ್ಲಿ ಎಲ್ಲ ಕಾರ್ಯಕರ್ತರು ಕರ್ನಾಟಕದಾದ್ಯಂತ ಸೇರ್ತಾರಿಂದ ಅಲ್ಲಿ ಇವತ್ತು ಇದ್ದಾರೆ. ನಾಳೆ ನಿಖಿಲಣ್ಣವರು ಸುಧಾ ಮಂಡ್ಯಕ್ಕೆ ಆಗಮಿಸ್ತವ್ರೆ. ನಾಳೆ ಬರಬೇಕಾದ್ರೆ ಮತ್ತು ಕುಮಾರಣ್ಣ ಶಿವಳ್ಳಿ ಮತ್ತು ಮಹದೇವಪುರ ಮತ್ತು ನಮ್ಮ ಮಾರನಾಯಕನಲ್ಲಿ ದೇವಸ್ಥಾನಗಳಲ್ಲಿ ಉದ್ಘಾಟನೆ ಇದೆ, ಅಲ್ಲಿ ಭಾಗವಹಿಸ್ತಾರೆ. ನಿಖಿಲಣ್ಣವರು ಸುಧಾ ಅವ್ರ ಜೊತೆ ಬಂದು ನಮ್ಮ ಉಲ್ವಾನ ಮತ್ತು ಸಾತ್ನೂರು ಬೆಟ್ಟದ ದೇವಸ್ಥಾನ, ಕೊಮ್ಮೇರಹಳ್ಳಿ ಏಕ ಉದ್ದಕ್ಕೂ ಸುಧಾ ನಮ್ಮ ಮಂಡ್ಯ ಜನ ಎಲ್ಲ ಅವರು ಬಂದು ಆ ಕಾರ್ಯಕ್ರಮ ಭಾಗವಹಿಸಿ ಅಲ್ಲೇ ಅದ್ರ ಜೊತೆಲೂ ಸುಧಾ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತೀವಿ. ಯಾಕೆ ಒಂದೇ ದಿವಸ ಎಲ್ಲ ಕಡೆ ರಾಜ್ಯದ ಲೀಡ್ರು ಎಲ್ಲ ಕಡೆ ಸುತ್ತಬೇಕಾಗ್ತದೆ. ಈಗ ಇವತ್ತು ಆನೇಕಲ್ಲು ಮತ್ತು ಬೆಂಗಳೂರು ಸಿಟಿಲಿ ಭಾಗವಹಿಸ್ತಾ ಇದ್ದಾರೆ. ನಾಳೆ ಉಲ್ವಾನ, ಸಾತ್ನೂರು, ಕೊಮ್ಮೇರಹಳ್ಳಿ, ಚಿಕ್ಕಮಂಡ್ಯ ಈ ರೂಟ್ನಲ್ಲಿ ಬರ್ತಾರೆ. ನಾಳೆ ಒಂದು ದೇವಸ್ಥಾನ ಉದ್ಘಾಟನೆ ಇದೆ, ಹಾಗಾಗಿ ಅಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಕುಮಾರ ನಿಖಿಲಣ್ಣ ಬರ್ತಾರೆ. ನಿಖಿಲಣ್ಣವ್ರಿಗೆ ಮತ್ತು ಕುಮಾರಣ್ಣವ್ರಿಗೆ ಮಂಡ್ಯದ ಕಂಡೆ ಭಾರಿ ಅಭಿಮಾನ ಇದೆ, ಪ್ರೀತಿ ಇದೆ. ಹಾಗಾಗಿ ಇವು ಒಂದೇ ದಿವಸ ಹುಟ್ಟುಹಬ್ಬ ಆಚರಿಸೋದ್ರಿಂದ ಎಲ್ಲ ಕಡೆ ಕಾರ್ಯಕ್ರಮ ಇರೋದ್ರಿಂದ ಏನು ಹೆಡ್ ಕ್ವಾರ್ಟರ್ಸ್ ಸಿಕ್ಕಬೇಕಾಗು ಆಗಿರೋದ್ರಿಂದ ಎಲ್ಲ ಕಾರ್ಯಕರ್ತರು ಮುಖಂಡರು ಕರ್ನಾಟಕದಿಂದ ಬರ್ತಾರೆ. ಹಾಗಾಗಿ ಅಲ್ಲಿ ಇವತ್ತು ಹೆಡ್ ಕ್ವಾರ್ಟರ್ JP ಭವನದಲ್ಲಿದ್ದಾರೆ. ನಾಳೆ ನಮ್ಮ ಮಂಡ್ಯಕ್ಕೆ ಫಸ್ಟ್ ದಿನನೇ ಮಂಡ್ಯ ಬರ್ತಾರೆ. ಇನ್ನು ಮುಂದೆ ಒಂದು ತಿಂಗಳಾದ್ಯಂತ ಕಾರ್ಯಕ್ರಮ ಇದೆ, ಪ್ರತಿಯೊಂದು ಕಾರ್ಯಕ್ರಮ ಭಾಗವಹಿಸ್ತಾರೆ.
ಯುವ ನೇತಾರ ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಅಂಗವಾಗಿ ರಾಮಚಂದ್ರಣ್ಣ ಅವರ ನೇತೃತ್ವದಲ್ಲಿ ಈ ದಿನ ಮಂಡ್ಯ ನಗರದಲ್ಲಿ ನಮ್ಮ ನಿಖಿಲಣ್ಣನ ಹುಟ್ಟುಹಬ್ಬನ ಅದ್ದೂರಿಯಾಗಿ ಮಾಡಿಕೊಂಡು, ನಮ್ಮ ವರದರಾಜನಿಂದ ವರ ಬೇಡ್ಕೊಂಡು, ಕಾಳಿಕಾಂಬದಿಂದ ಆಶೀರ್ವಾದ ಪಡ್ಕೊಂಡು, ಮುಂದೆ ನಾವು ಇದೇ ರೀತಿಯಾಗಿ ನಾವು ಪಕ್ಷದ ಚಿಹ್ನೆ ಮತ್ತು ಹಿಡಿದ ಹಿಡ್ಕೊಂಡು ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತಾ, ಹಳೆ ಬೇರು ಹೊಸ ಚಿಗುರು ಇವಾಗ ನಮ್ಮ ನಿಖಿಲಣ್ಣವರ ಸಾರಥ್ಯದಲ್ಲಿ ನೆಕ್ಸ್ಟು 2028 ಚುನಾವಣೆಗೆ ಹೋಗಬೇಕಾದ್ರೆ.
ಇದು ಒಂದು ದಿಕ್ಸೂಚಿ. ಆದ್ದರಿಂದ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಅಂಗವಾಗಿ ಇದೇ ಫೆಬ್ರವರಿ 1 ರಾಮಚಂದ್ರನ ಹುಟ್ಟುಹಬ್ಬನೂ ಇದೆ. ಅವತ್ತು ಬಂದು ಎಲ್ಲರೂ ಬಂದು ಸೇರ್ಕೊಂಡು ರಾಮಚಂದ್ರನ ಹುಟ್ಟುಹಬ್ಬನೂ ಮಾಡಬೇಕು ಅಂತ ಹೇಳ್ತಾ, ನಮ್ಮ ಜಾತ್ಯತೀತ ಜನತಾದಳ ಮತ್ತು ಅವರ ಸ್ನೇಹಿತರು, ಹಿತೈಷಿಗಳಿಗೆ ಎಲ್ಲರಿಗೂ ಕೇಳ್ಕೊತಾ, ಫೆಬ್ರವರಿ 1 ರಾಮಚಂದ್ರ ಹುಟ್ಟುಹಬ್ಬಕ್ಕೆ ಬಂದು ಭಾಗವಹಿಸಿ ನಿಖಿಲ್ ಕುಮಾರಣ್ಣವ್ರಿಗೂ ಒಳ್ಳೇದಾಗಲಿ, ಎಲ್ಲ ಜಾತ್ಯತೀತ ಎಲ್ಲ ಕಾರ್ಯಕರ್ತರು ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆಡಿಎಸ್.
ಮತ್ತೊಮ್ಮೆ ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ ಬರ್ತಾರೆ ಅಂತ?
ಇಲ್ಲ, ಅದೆಲ್ಲ ಊಹಾಪೋಹಗಳು. ವರಿಷ್ಠರ ತೀರ್ಮಾನ ಅಂತಿಮ ತೀರ್ಮಾನ. ರಾಮಚಂದ್ರಣ್ಣ ಆಗಲಿ ಮತ್ತೊಬ್ಬರಾಗಲಿ ಅದು ಯಾರು ಕೇಳಿಲ್ಲ. ದೊಡ್ಡವ್ರು ಏನು ಹೇಳ್ತಾರೆ ಅದಕ್ಕೆ ನಾವೆಲ್ಲ ಮಾಡಕ್ಕೆ ರೆಡಿ ಇದ್ದೀವಿ. ವರಿಷ್ಠರ ತೀರ್ಮಾನವೇ ಅಂತಿಮ ತೀರ್ಮಾನ. ನಮ್ದು ಯಾರ್ದು ಇಲ್ಲ. ಅವ್ರು ಏನು ಹೇಳ್ತಾರೆ ನಾವು ಹೋಗೋದೇ ನಮ್ಮ ಪಾಲನೆ.